ಗೀತಾ ಮಹಾತ್ಮೆ. ತದಿತ್ಯನಭಿಸಂಧಾಯ ಫಲಂ ಯಜ್ಞತಪಃ ಕ್ರಿಯಾಃ ದಾನಕ್ರಿಯಾಶ್ಚ ವಿವಿಧಾಃ ಕ್ರಿಯಂತೆ ಮೋಕ್ಷಕಾಂಕ್ಷಿಭಿಃ. ಮೋಕ್ಷ ಬಯಸುವ ಸಜ್ಜನರು ಫಲವನ್ನು ಬಯಸದೆ ತತ್ತೆನಿಸಿದ ಭಗವಂತನಿಗಾಗಿ ಬಗೆ ಬಗೆಯ ಯಜ್ಞ, ದಾನ ಮತ್ತು ತಪದ ಕ್ರಿಯೆಗಳನ್ನು ಆಚರಿಸುತ್ತಾರೆ ಎಂಬುದು ಈ ಶ್ಲೋಕದ ತಾತ್ಪರ್ಯ. ತತ್ ಎನ್ನುವುದು ಸಮಸ್ತ ವೇದವಾಚ್ಯನಾದ ಭಗವಂತನನ್ನು ಸೂಚಿಸುತ್ತದೆ. ಇಲ್ಲಿ ನಾವು ಮಾಡುವ ಕರ್ಮದಲ್ಲಿ ತತ್ ಏನನ್ನು ಹೇಳುತ್ತದೆ ಎನ್ನುವುದನ್ನು ಶ್ರೀಕೃಷ್ಣನು ವಿವರಿಸಿದ್ದಾನೆ. ತತ್ ಎನ್ನುವುದು ವೇದಮಾತಾ ಗಾಯತ್ರಿಯ ಸಂಕ್ಷಿಪ್ತ ಪದ. ಗಾಯತ್ರಿ ಮಂತ್ರದ ಮೊದಲ ಮತ್ತು ಕೊನೆಯ ಅಕ್ಷರ. ಹೀಗಾಗಿ ಇದು ಗಾಯತ್ರಿ ವಾಚ್ಯ ಹಾಗೂ ಭಗವಂತನ ಮುಖ್ಯ ನಾಮಧೇಯ. ತತ್ತ್ವಂ ಅಸಿ ಎನ್ನುವುದು ಭಗವಂತನೇ ಸತ್ಯ ಎಂಬುದನ್ನು ಹೇಳುತ್ತದೆ. ತತ್ತೆಂದರೆ ಯಾವುದೇ ಐಹಿಕ ಫಲದ ಆಸೆ ಇಲ್ಲದೆ ಭವಬಂಧನದಿಂದ ಬಿಡುಗಡೆಗೊಳಿಸಿ ಮೋಕ್ಷವನ್ನು ಕೊಡುವ ಭಗವಂತನ ಪ್ರೀತಿಗಾಗಿ ಮಾಡುವ ಕರ್ಮ. ಅದು ಯಜ್ಞವಿರಬಹುದು, ತಪಸ್ಸಿರಬಹುದು ಅಥವಾ ದಾನವಿರಬಹುದು. ಜ್ಞಾನಿಗಳು ದಾನ ಮಾಡುವಾಗ ಕೂಡ ಯಾವುದೇ ಐಹಿಕ ಫಲದ ಅಪೇಕ್ಷೆ ಇಲ್ಲದೆ ದಾನ ಮಾಡುತ್ತಾರೆ. ಉದಾಹರಣೆಗೆ ಅನ್ನದಾನ. ಅನ್ನದ ಅಭಿಮಾನಿ ದೇವಿ ಲಕ್ಷ್ಮಿ. ಅನ್ನದಾನ ಎಂದರೆ ದಾನ ಸ್ವೀಕರಿಸುವವನೊಳಗಿರುವ ವೈಶ್ವಾನರ ರೂಪಿ ನಾರಾಯಣನಿಗೆ ಲಕ್ಷ್ಮಿಯು ಅರ್ಪಿತವಾಗಲಿ ಎನ್ನುವ ಅನುಸಂಧಾನದಿಂದ ನೀಡಬೇಕು. ಹೀಗೆ ಮೋಕ್ಷಕಾಂಕ್ಷಿಗಳು ಎಲ್ಲ ಮಾಡಿಸುವವನು ಆ ಭಗವಂತ, ಅವನ ಪ್ರೀತ್ಯರ್ಥ ಈ ಪೂಜೆ ಎಂದು ಯಾವುದೇ ಲೌಕಿಕ ಫಲಾಪೇಕ್ಷೆ ಇಲ್ಲದೆ ಕರ್ತವ್ಯ ಭಾವದಿಂದ ಕ್ರಿಯೆಯನ್ನು ಮಾಡಿದಾಗ ಇದು ತತ್ ಎನಿಸಲ್ಪಡುತ್ತದೆ. ಇದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ಸತ್ಕಾರ್ಯ ಮಾಡುತ್ತಾ ಮೋಕ್ಷದ ದಾರಿಯಲ್ಲಿ ನಡೆಯೋಣ. ಹರಿ ಓಂ.